ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕೆರೆಗೆ ಹಾರ. ಇದೊಂದು ಜನಪದ ಕಥನಗೀತೆ. ಕಥನಗೀತೆ ಅಂತ ಹೇಳಿದ್ರೆ ಕಥೆಯನ್ನ ಗೀತೆಯ ರೂಪಕವಾಗಿ ಕಟ್ಕೊಳ್ಳುವಂಥದ್ದನ್ನು ನಾವು ಕಥನಗೀತೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಕೆರೆಗೆ ಹಾರ ಅಂತ ಹೇಳಿದಾಗ, ಹಾರ ಅಂತ ಹೇಳಿದ್ರೆ ನಮ್ಮ ಜೀವವನ್ನು ನಾವು ಅರ್ಪಿಸ್ಕೊಳ್ಳೋ ಅಂಥದ್ದು, ನಮ್ಮ ಜೀವವನ್ನ ಅರ್ಪಿಸ್ಕೊಳ್ಳೋ ಅಂಥದ್ದು. ಸೊ ಅರ್ಪಿಸ್ಕೊಳ್ಳೋ ಅಂಥದ್ದನ್ನ ನಾವೇನಂತ ಕರಿತೀವಿ ಇಲ್ಲಿ? ಹಾರ ಅಂತೇನು ಕೂಡ ಕರಿತೀವಿ. ಅದ್ರ ಜೊತೆಗೆ ಇನ್ನೂ ಎರಡು ಕಾನ್ಸೆಪ್ಟ್ಗಳು ಬರ್ತವೆ. ಯಾವುದು ಅಂತ ಹೇಳಿದ್ರೆ ಒಂದು ಸತಿ ಸಹಗಮನ, ಇನ್ನೊಂದು ಜೊಹಾರ್ ಅಂತ ಹೇಳಿ. ಇವೆರಡೂ ಕೂಡ ಇದೇ ರೀತಿನಲ್ಲೇ. ಅಂದ್ರೆ ಇಲ್ಲಿ ಲೋಕದ ಉದ್ಧಾರಕ್ಕೆ ಅಥವಾ ಸಮಾಜದ ಕಲ್ಯಾಣಕ್ಕೋಸ್ಕರ ಇಲ್ಲಿ ತನ್ನನ್ನ ತಾನು ಒಂದು ಕೆರೆಗೆ ಹಾರವಾಗಿ, ಅಂದ್ರೆ ತನ್ನನ್ನ ತಾನು ಒಡ್ಕೊಳ್ಳುವಂಥದ್ದು ಇಲ್ಲಿ ನಾವು ನೋಡ್ತಕ್ಕಂಥದ್ದು. ಇದ್ರ ಮೂಲಕವಾಗಿ ನಾವು ಇಲ್ಲೇನ್ ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ ಇದು ಸಮಾಜದ ಉದ್ಧಾರವನ್ನ ನೋಡ್ತಾ ಹೋಗ್ತೇವೆ. ಇಲ್ಲಿ ಸತಿ ಸಹಗಮನ ಅಂತ ಹೇಳಿದ್ರೆ ಇದು ಬೈ ಫೋರ್ಸ್ಫುಲಿ ಯಾರು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಸಂಪ್ರದಾಯಬದ್ಧವಾಗಿರ್ತಕ್ಕಂಥವ್ರು ಬೈ ಫೋರ್ಸ್ಫುಲಿ ಸತ್ತಿರ್ತಕ್ಕಂತಹ ಗಂಡನ ಚಿತೆಯ ಮೇಲೆ ಹೆಣ್ಣನ್ನ, ಅಂದ್ರೆ ಅವನ ಹೆಂಡತಿಯನ್ನ ಅದ್ರೊಳಗಡೆ ಹಾಕುವಂಥದ್ದು. ಜೊಹಾರ್ ಅಂತ ಹೇಳಿದ್ರೆ ಇಲ್ಲೇನಾಗತ್ತೆ, ಬೈ ವಾಲಂಟಿಯರ್ ಆಗಿ ತಮ್ಮನ್ನ ತಾವು ಎಲ್ಲಿ ಆ ಚಿತೆಯ ಮೇಲೆ ಹೋಗಿ ಬೀಳುವಂಥದ್ದು. ಸೊ ಇಲ್ಲಿ ಹಾರ ಅಂತ ಹೇಳಿದಾಗ ಇಲ್ಲಿ ಗಂಡ ಸತ್ತೋಗಿದ್ದಾನೆ, ಇಲ್ಲೂ ಕೂಡ ಗಂಡ ಸತ್ತೋಗಿದ್ದಾನೆ. ಆದ್ರೆ ಇಲ್ಲಿ ಗಂಡ ಸಾಯೋದಕ್ಕೂ ಮುಖ್ಯವಾಗಿ ಹೆಣ್ಣು ತನ್ನನ್ನ ತಾನು ಸಮಾಜದ ಉದ್ಧಾರಕ್ಕೋಸ್ಕರ ತನ್ನನ್ನ ತಾವು ಜೀವ ಕಳ್ಕೊಳ್ಳೋದು. ಆದ್ರೆ ಈ ಕೆರೆಗೆ ಹಾರ ಅಂತಕ್ಕಂಥದ್ದು ಬಹು ವಿಶೇಷತೆಯಿಂದ ಕೂಡಿದೆ. ಏನ ವಿಶೇಷತೆ ಅಂತ ಹೇಳಿದ್ರೆ, ನಾವ್ ಎಲ್ಲಾ ಕಡೆ ನೋಡೋದೇನು ಸತಿ ಸಹಗಮನ ಜೊಹಾರ್ ಅಂತ ಹೇಳಿ, ಅಂದ್ರೆ ಹೆಣ್ಣೆ ತನ್ನ ಜೀವವನ್ನು ಅರ್ಪಿಸ್ಕೊಳ್ತಕ್ಕಂಥದ್ದನ್ನ ನೋಡ್ತಾ ಹೋಗ್ತೀವಿ. ಆದ್ರೆ ಈ ಒಂದು ಜನಪದ ಕಥನ ಗೀತೆಯಲ್ಲಿ ಒಬ್ಬ ಗಂಡು ತನ್ನ ಹೆಂಡತಿಗೋಸ್ಕರ ತನ್ನ ಜೀವವನ್ನು ಕಳ್ಕೊಳ್ತಕ್ಕಂಥದ್ದನ್ನ ವಿಶೇಷವಾಗಿ ನಾವು ಕಾಣ್ತೀವಿ. ಅದೇ ಇದರ ವಿಶೇಷತೆ. ಅದಕ್ಕೆ ಸತಿ ಸಹಗಮನ ಆಗ್ಲಿ ಜೊಹಾರ್ ಆಗ್ಲಿ, ಇದಕ್ಕೆ ನಾವು ಈ ಕೆರೆಗೆ ಹಾರ ಅನ್ನುವಂತಕ್ಕಂಥ ಒಂದು ಕಥನ ಗೀತೆಯ ಮೂಲಕವಾಗಿ ಗಂಡು ಯಾವ ತರ ತನ್ನನ್ನ ತನ್ನ ಅಂತ್ಯವನ್ನ ಕಾಣಿಸ್ಕೊಳ್ತಾನೆ, ಅಥವಾ ಯಾರಿಗೋಸ್ಕರ ಅಂದ್ರೆ ತನ್ನ ಪ್ರೀತಿ ಪಾತ್ರಳಾಗಿರ್ತಕ್ಕಂತಹ ಮಡತಿ ತಾನು ಸಾವನ್ನ ಕಂಡ್ಕೊಂಡಿದ್ದಾಗ ಅವಳಿಲ್ದಲೆ ನಾನು ಹೇಗೆ ಜೀವನವನ್ನ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಅವನು ಏನ್ ಮಾಡ್ಕೊಳ್ತಾನೆ, ತನ್ನ ಜೀವವನ್ನ ಕೊಟ್ಕೊಳ್ತಾನೆ. ಸೊ ಇದು ಈ ಕೆರೆಗೆ ಹಾರ ಅನ್ನೋ ಒಂದು ಕಥನ ಗೀತೆಯ ಹಿನ್ನೆಲೆ. ಈಗ ನಾವು ಏನು ಅಂತ ಹೇಳಿದ್ರೆ ಈ ಗೀತೆಯನ್ನ ನೋಡ್ತಾ ಹೋಗೋಣ. ಏನು, ಕಲ್ಲನಕೇರಿ ಮಲ್ಲನಗೌಡ ಕೆರೆಯೊಂದ ಕಟ್ಟಿಸ್ಯಾನು, ಕೆರೆಯೊಂದ ಕಟ್ಟಿಸ್ಯಾನು, ಸೆರೆಮುಕ್ಕ ನೀರಿಲ್ಲ, ಸೆರೆಮುಖ್ಯ ನೀರಿಲ್ಲ, ಹೊತ್ತಿಗೆ ತೆಗೆಸ್ಯಾರು, ಹೊತ್ತಿಗೆ ತೆಗೆಸ್ಯಾರು, ಜೋಯಿಸನ ಕೇಳ್ಯಾರು, ದೇವ್ರಿಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ. ಇಲ್ಲಿ ಏನ್ ಹೇಳಿ ಕೇಳ್ತೀರ, ಒಂದು ಊರು, ಆ ಊರಿನಲ್ಲಿ ಕಲ್ಲನಕೇರಿ ಮಲ್ಲನಗೌಡ ಅಂತ, ಕಲ್ಲನಕೇರಿ ಅಂತ ಹೇಳಿ ಒಂದು ಊರು, ಅಲ್ಲಿ ಮಲ್ಲನಗೌಡ ಅಂತ ಹೇಳಿ ಆ ಊರಿನ ಉದ್ಧಾರಕ್ಕೋಸ್ಕರ ಅವನೇನ್ ಮಾಡಿದಾನೆ, ಒಂದು ಕೆರೆಯನ್ನ ಕಟ್ಸಿದ್ದಾನೆ.
ಆ ಕೆರೆಯನ್ನ ಕಟ್ಸಿದ್ರೆ ನೀರು ಅಂತಕ್ಕಂಥದ್ದೇ ಇಲ್ಲ. ಸೊ ನೀರು ಅಂತದ್ದೇ ಇಲ್ಲ ಅಂತ ಹೇಳಿದ ಮೇಲೆ ಯಾಕೆ ಈ ಕೆರೆ ತೆಗ್ಸಿದ ಮೇಲೂ ಕೂಡ ನೀರಿಲ್ಲ ಅಂತ ಹೇಳ್ಬಿಟ್ಟು ಅವನು ಹೋಗಿ ಏನ್ ಮಾಡ್ತಾನೆ, ಜೋಯಿಸ್ರ ಹತ್ರಕ್ಕೆ ಹೋಗಿ ಕೇಳ್ಕೊತಾನೆ. ಆ ಜೋಯಿಸ್ ಹತ್ರ ಹೋಗಿ ಕೇಳಿದ ಮೇಲೆ ಇದರಲ್ಲಿ ದೇವ್ರದ್ದಾಗ್ಲಿ, ದಿಂಡ್ರದ್ದಾಗ್ಲಿ, ದೆವ್ವದ್ದಾಗ್ಲಿ, ಭೂತದ್ದಾಗ್ಲಿ ಏನೇನು ಉಸಾವರಿ ಇಲ್ಲ ಅಂತ ಹೇಳಿ ಜೋಯಿಸ ಹೇಳ್ತಾನೆ. ಅವಾಗ ಅದೆಲ್ಲ ಇಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಇನ್ನೇನು ಅಪವಾದ ಆಗಿದೆ ಇಲ್ಲಿ ನೀರಿಲ್ಲ ಅನ್ನೋದಕ್ಕೋಸ್ಕರ ಅಂತ ಹೇಳಿ ಮುಂದೆ ಕೇಳಿದಾಗ ಅಲ್ಲಿಂದ ಅಲ್ಲಿಂದ ಒಂದೊಂದು ಮಾತು ಬರ್ತಾ ಹೋಗ್ತವೆ. ಏನು, ಹಿರಿ ಸೊಸಿ ಮಲ್ಲವ್ವನ ಹಾರವ ಕೊಡಬೇಕು ಅಂದ್ರೆ ಈ ಒಂದು ಕೆರೆ ತೆಗೆಸಿದ ಮೇಲೆ ಇದಕ್ಕೆ ನೀರು ಬರಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಒಬ್ಬ ಹೆಣ್ಣು ಮಗಳು ಆಗ್ಬೇಕು, ಅಂದ್ರೆ ತನ್ನ ಜೀವವನ್ನ ಕೊಡಬೇಕು ಅಂತ ಹೇಳಿ ಅಲ್ಲಿಗೆ ಅದಕ್ಕೆ ಮನೇಲಿರ್ತಕ್ಕಂತಹ ಮಲ್ಲವ್ವ ಹಿರೇ ಸೊಸೆಯನ್ನು ಕೊಡಬೇಕು. ಹಾರವ ಕೊಟ್ಟರೆ ನೀರು ಬೀಳೋದಂದ್ರು ಸೊ ಅಕಸ್ಮಾತ್ ನಾವೇನಾದ್ರೂ ಸಾವನ್ನ ಕೊಟ್ರೆ ಅಥವಾ ಒಂದು ಜೀವವನ್ನ ಕೊಟ್ರೆ ನೀರು ಅಂತಕ್ಕಂಥದ್ದು ಬರತ್ತೆ. ಅವಾಗ ಮುಂದಕ್ಕೆ ಮಾತು ಬರೆಸಿ, ಹಿರಿ ಸೊಸಿನ ಕೊಟ್ರೆ ಹಿರಿತನಕ ಯಾರಿಲ್ಲ, ಕಡಿ ಸೊಸಿ ಭಾಗೀರಥಿನ ಹಾರವ ಕೊಡಬೇಕು ಹಾರವ ಕೊಡಬೇಕಂತ ಮಾತಾತು ಮನೆಯಾಗ. ಈಗ ಅಕಸ್ಮಾತ್ ಹಿರಿ ಸೊಸೆನೇನಾದ್ರೂ ನಾವು ಹಾರವ ಕೊಟ್ಬಿಟ್ರೆ ಹಿರಿತನ ಅಥವಾ ಮನೆಯನ್ನ ಮುನ್ನಡೆಸಿರ್ತಕ್ಕಂಥವ್ರು ಯಾರು? ಸೊ ಆದ್ರಿಂದ ಹಿರಿ ಸೊಸೆಯನ್ನ ನಾವು ಹಾರವಾಗಿ ಕೊಡೋದಕ್ಕಿಂತ ಚಿಕ್ಕ ಸೊಸೆಯನ್ನ ಹಾರವಾಗಿ ಕೊಟ್ರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ಬಿಟ್ಟು ಮನೆ ಮಂದಿ ಎಲ್ಲರೂ ಕೂಡ ಏನ್ ಮಾಡಿದ್ರು, ಆ ಒಂದು ಹೆಣ್ಣು ಮಗಳಿಗೆ ಏನೋ ಹಾರವಾಗಿ ಕೊಡಬೇಕು ಅಂತ ಹೇಳಿ ಮಾತುಕತೆ ನಡೀತದೆ. ಮಾತಿನ ಪ್ರಕಾರವಾಗಿ ಎಲ್ಲರೂ ಕೂಡ ಒಪ್ಕೊಳ್ಳುತ್ತಾರೆ. ಅದಾದ್ಮೇಲೆ ಸಣ್ಣ ಸೊಸಿ ಭಾಗೀರಥಿ ತವರು ಮನೆಗೆ ಹೊಂಟಾಳು, ಅತ್ತೆವ್ವ ನಾ ನಮ್ಮ ತವರು ಮನೆಗೆ ಹೋಗುತ್ತೀನು, ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ, ಸಣ್ಣ ಸೊಸಿ ಭಾಗೀರಥಿ ತವರು ಮನೆಗೆ ಹೋದಾಳು. ಸೊ ಈ ವಿಷಯ ಗೊತ್ತಾಗತ್ತೆ ಯಾರಿಗೆ? ಭಾಗೀರಥಿ ಗೊತ್ತಾಗತ್ತೆ. ಗೊತ್ತಾಗಿದ ತಕ್ಷಣ ಅವಳೇನ್ ಅನ್ಕೊಳ್ತಾಳೆ ಅಂತ ಹೇಳಿದ್ರೆ, ನಾನು ಅಂದ್ರೆ ನೋವು ದುಃಖ ಇದೆಯಲ್ಲ, ದುಃಖವನ್ನ ಹೇಳ್ಕೊಳ್ಬೇಕು ಅಥವಾ ಯಾರಿಗಾದ್ರೂ ಹೇಳ್ಕೊಳ್ಬೇಕಲ್ವಾ, ತನ್ನ ದುಃಖವನ್ನ ಮರಿಬೇಕು ಅಂತ ಹೇಳಿ. ದುಃಖವನ್ನ ಮರಿಬೇಕು ಅಂತ ಹೇಳ್ಬಿಟ್ಟು ಅವಳೇನ್ ಮಾಡ್ತಾಳೆ, ತನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅತ್ತೆ ಮತ್ತೆ ಮಾವನಿಗೆ ಹೇಳ್ಬಿಟ್ಟು ಅವಳು ಹೊರಡ್ತಾಳೆ. ಅವಾಗ ಹೋಗ್ಬೇಕಾದಾಗ ಭಾಗೀರಥಿಯನ್ನ ಕರೆದು, ನೋಡವ್ವ ಹಿಂಗ್ ಹೋದವಳು ಹಂಗೆ ಬಂದ್ಬಿಡ್ಬೇಕು, ಅಷ್ಟೇ ಬೇಗ ಬರ್ಬೇಕು ನೀನು ಅಂತ ಹೇಳ್ಬಿಟ್ಟು ಅತ್ತೆ ಮಾವ ಹೇಳಿ ಕಳಿಸ್ತಾರೆ. ಅದಾದ್ಮೇಲೆ ಸಣ್ಣ ಸೊಸೆಯಲ್ಲಿ ಬರ್ತಾಳೆ, ಅತ್ತೆ ಮನೆಗೆ ಅಲ್ಲ ತಾಯಿ ಮನೆಗೆ ಬರ್ತಾಳೆ, ತನ್ನ ತವರು ಮನೆಗೆ ಬರ್ತಾಳೆ. ಮನೆ ಹತ್ರ ಬಂದೇಳೆ. ಮನೆ ಹತ್ರ ಬಂದಾಗ ಮನೆ ಮುಂದ ಹೋಗುವುದಕ್ಕ ಅವರಪ್ಪ ಬಂದ, ನುಂದಿಲ್ಲದ ಭಾಗೀರಥಿ ಇನ್ಯಾಕ ಬಂದವ್ವ, ಬಾಡಿದ ಮರ್ಯಾಕ ಕಣ್ಣಾಗ ನೀರ್ಯಾಕ. ಸೊ ಮನೆ ಹತ್ರ ಬಂದಿದ ತಕ್ಷಣ ಅವರಪ್ಪ ಎದುರುಗಡೆ ಸಿಗ್ತಾನೆ. ಸಿಕ್ಕಿದ ತಕ್ಷಣ ಯಾವತ್ತೂ ಇಲ್ದೋಳು ಇವತ್ತು ಯಾಕೆ ಬಂದಿದ್ಯವ್ವ, ಅದು ಅಲ್ದಲೆ ಮುಖ ನೋಡಿದ್ರೆ ಬಾಡೋಗಿದೆ, ಕಣ್ಣಲ್ಲೂ ಕೂಡ ನೀರಿದೆ ಯಾಕೆ ಅಂತ ಹೇಳಿ ಕೇಳ್ತಾನೆ ಅವರಪ್ಪ. ಅದಕ್ಕೆ ಅವಳು ಹೇಳ್ತಾಳೆ, ಅಂದ್ರೆ ನಿಜವನ್ನ ಹೇಳೋದಕ್ಕಾಗೋದಿಲ್ಲ, ಹೇಳೋದಕ್ಕಾಗ್ತಾ ಇಲ್ಲ ಅವಳ ಕೈಲಿ. ಯಾಕೆ, ಅಕಸ್ಮಾತ್ ನಿಜವನ್ನ ಹೇಳ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮನ್ಗೂ ನೋವಾಗತ್ತಲ್ವಾ. ಸೊ ಅದಕ್ಕೋಸ್ಕರ ಅವಳೇನ್ ಹೇಳ್ತಾಳೆ, ನಮ್ಮ ಮಾವ ನಮ್ಮತ್ತೆ ಬ್ಯಾರೆ ಇಡ್ತಾರಂತೆ, ಇಟ್ಟರೆ ಇಡಲೇಳು, ಹೊಲ ಮನೆ ಕೊಡುತ್ತೇನು, ಹೊಲ ಮನೆ ಹೊಯ್ದು ಹೊಳೆ ದಂಡೆ ಹಾಕಪ್ಪ ಸೊ ಅದಕ್ಕೆ ಅವಳು ಹೇಳಿದ ತಕ್ಷಣ, ನೋಡು ನಮ್ಮ ಅತ್ತೆ ಮತ್ತೆ ಅಮ್ಮ ನಮ್ಮನ್ನ ಸಪ್ರೇಟ್ ಇಡ್ತಾರಂತೆ ಅಂತ ಹೇಳಿ ಅವಳು ಹೇಳಿದ ತಕ್ಷಣ ಅವ್ರಪ್ಪ ಏನ್ ಮಾಡ್ತಾನೆ, ಇಟ್ರೆ ಒಳ್ಳೇದೇ ಅಲ್ವಾ, ಅದಕ್ಕೆ ಬೇಕಾಗಿರ್ತಕ್ಕಂಥ ಹೊಲ ಮನೆ ನಾನು ಮಾಡ್ಕೊಡ್ತೀನಿ ಬಿಡು, ಅದ್ರಲ್ಲಿ ಏನಿದೆ ಅಂತ ಹೇಳಿ ಹೇಳಿದ ತಕ್ಷಣ ಅವಳೇನ್ ಹೇಳ್ತಾಳೆ, ನೀನ್ ಹೊಲ ಮನೆ ತೆಗೆದುಕೊಂಡು ಯಾವ್ದಾದ್ರು ಒಂದು ಹೊಳೆಗೆ ಹೋಗಿ ಎಸಿ ಅಂತ ಹೇಳ್ಬಿಟ್ಟು ತನ್ನ ತಂದೆಗೆ ಹೇಳ್ಬಿಟ್ಟು ಮುಂದುವರಿತಾಳೆ. ಮುಂದುವರೆದಾಗ ಅತ್ತತ್ತ ಹೋಗುತ್ತಲೇ ಅವರವ್ವ ಬಂದಳು, ಎಂದಿಲ್ಲದ ಭಾಗೀರಥಿ ಇಂದ್ಯಾ ಕಳುತ ಬಂದೆ, ನಮ್ಮತ್ತಿ ನಮ್ಮವ್ವ ಬ್ಯಾರ ಇಡ್ತಾರಂತೆ, ಇಟ್ಟರೆ ಇಡಲೇಳು, ವಾಲಿ ಜೋಡು ಕೊಡ್ತೇನೆ. ಸೊ ಅವಾಗ ಇಲ್ಲೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರಮ್ಮ ಸಿಗ್ತಾಳೆ ಮುಂದಕ್ಕೆ ಬಂದಾಗ. ಸೊ ಅವ್ರ ಅಮ್ಮನ ಹತ್ರ ಯಾಕವ್ವ ಇವತ್ತು ಬಂದಿದ್ಯಾ, ಯಾವತ್ತೂ ಇಲ್ಲವಳು ಇವತ್ತು ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಹೇಳಿ ಕೇಳಿದ ಮೇಲೆ ಅದಕ್ಕೆ ಅವಳು ಅದೇ ಉತ್ತರವನ್ನ ಕೊಡ್ತಾಳೆ. ಏನು, ನಮ್ಮತ್ತೆ ನಮ್ಮವ್ವ ನಮ್ಮ ಬ್ಯಾರೆ ಇಡ್ತಾರಂತೆ, ಇಟ್ರೆ ಇಡ್ಲಿ ಬಿಡು, ಅದಕ್ಕೆ ಬೇಕಾಗಿರ್ತಕ್ಕಂಥ ವಾಲಿ ಜೋಡು ನಾನು ಕೊಡ್ತೇನೆ, ಅದ್ರಲ್ಲಿ ಏನಾಗಿದೆ, ಆರಾಮಾಗಿರ್ಬೋದಲ್ವ ನೀನು ಅಂತ ಹೇಳಿ ಹೇಳುವಂತ ಮಾತು. ಅಂತ ವಾಲಿ ಜೋಡು ನಾನು ಕೊಡ್ತೀನಿ ಬಿಡು ಅಂತ ಹೇಳಿ ಅವಳು ಹೇಳ್ತಾಳೆ. ಅದಕ್ಕೆ ಅವಳು ಮತ್ತೆ ಮಾತು ಬರ್ಸಿ, ವಾಲೆಯ ಜೋಡೋ ಇದು ಒಲೆಯಾಗ ಹಾಕವ್ವ, ಅವನ್ನೆಲ್ಲ ನನಗೇನಕ್ ಬೇಕು, ಅದು ಬೇಕಾಗಿದ್ರೆ ನೀನೇ ಹೋಗಿ ನೀನು ಒಲೆಗೆ ಹೋಗಿ ಹಾಕೋ, ನನ್ಗೆ ಅವೆಲ್ಲ ಬೇಕಾಗಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಮತ್ತೆ ಅವ್ರ ಅಪ್ಪ ಆಯ್ತು, ಅವ್ರ ಅಮ್ಮ ಆಯ್ತು, ಆಮೇಲೆ ಮುಂದಕ್ಕೆ ಬರ್ತಾಳೆ. ಮುಂದಕ್ಕೆ ಬಂದ್ಮೇಲೆ ಮುಂದಕ್ಕತ್ತ ಹೋಗುತ್ತಲೆ ಅವ್ರ ಅಕ್ಕ ಬಂದಾಳು, ಅವ್ರ ಅಕ್ಕ ಬಂದಾಳು ಭಾಗೀರಥಿನ ಕೇಳಿಯಾಳು, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಈ ದುಃಖ? ಯಾರು ಕೇಳಿದ್ದು? ಅವ್ರ ಅಕ್ಕ. ಯಾವತ್ತೂ ಇಲ್ದೋಳು ಇವತ್ತು ಬಂದಿದೆಯಲ್ಲ, ಯಾಕೆ ಈ ತರ ನೀನು ದುಃಖದಲ್ಲಿದೆಯಲ್ಲ ಅಂತ ಹೇಳಿ ಕೇಳ್ಕೊಳ್ತಾಳೆ. ಅದಕ್ಕೆ ಅವ್ರ ಅಕ್ಕನ ಮುಂದೆ ಅವಳು ಮಾತಾಡ್ತಾಳೆ. ಏನ್ ಮಾತಾಡ್ತಾಳೆ? ನಮ್ಮತ್ತೆ ನಮ್ಮವ ಬ್ಯಾರೆ ಇಡ್ತಾರಂತೆ, ಇಟ್ರೆ ಇಡಲೇಳು, ಮಕ್ಕಳ ಜೋಡಿಗೆ ಕಳತೇನೆ, ಮಕ್ಕಳಿದ್ದರೆ ಏನಕ್ಕ ದುಃಖ ಕಳೆದಾವೇನಾ? ಸೊ ಅವಾಗ ಹೇಳ್ತಾಳೆ, ಏನು ಯಾಕವ ಮುಖ ಹಿಂಗೆ ಸಪ್ಪಗಿದೆ, ಯಾಕೆ ಅಳ್ತಾ ಇದೆಯಾ ಅಂತ ಹೇಳಿ ಅವಳು ಕೇಳೋದಕ್ಕೆ ಅವಳು ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ನಮ್ಮತ್ತೆ ನಮ್ಮ ಮಾವ ನಮ್ಮನ್ನ ಬೇರೆ ಇಡ್ತಾರಂತೆ ಅಂತ ಹೇಳಿ ಅವಳು ಹೇಳಿದಾಗ, ಸರಿ ಇಡ್ಲಿ ಬಿಡು, ನನ್ನ ಮಕ್ಳಿದ್ದವರೆಲ್ಲ ನಿಮ್ಮ ಮನೆಗೆ ಕಳಿಸ್ತೀನಿ, ನಿನ್ ಒಂಟಿತನವನ್ನು ಹೋಗ್ತದೆ ಅಂತ ಹೇಳಿ ಅವಳು ಹೇಳಿದಾಗ, ಮಕ್ಳಿದ್ರೆ ಏನಕ್ಕ ದುಃಖ ಅನ್ನೋದು ಹೋಗ್ಬಿಡ್ತದ, ಇಲ್ಲ ಅಂತ ಹೇಳಿ ಅವಳು ಮತ್ತೆ ಹೇಳ್ತಾಳೆ. ಅದಾದ್ಮೇಲೆ ಅವ್ರ ಅಕ್ಕನನ್ನ ಕಳ್ಕೊಂಡು ಮತ್ತೆ ಮುಂದುವರಿತಾಳೆ. ಏನು, ಸಣ್ಣ ಸೊಸಿ ಭಾಗೀರಥಿ ತವರು ಮನೆಯ ಬಿಟ್ಟು ತವರ ಮನೆಯ ಬಿಟ್ಟು ಗೆಳತಿ ಮನೆಗೆ ನಡೆದಾಳು, ತಲೆಬಾಗಿಲದಾಗ ಗೆಳತಿಯನ್ನ ಕಂಡಳು. ಸೊ ಅವ್ರ ಅಪ್ಪ ಆಯ್ತು, ಅಮ್ಮ ಆಯ್ತು, ಅದಾದ್ಮೇಲೆ ಅಕ್ಕ ಆಯ್ತು, ಅವರನ್ನೆಲ್ಲ ದಾಟ್ಕೊಂಡು ತವ್ರ ಮನೆಯಿಂದ ಹೊರಟು ಅವಳ ಸ್ನೇಹಿತೆಯ ಮನೆ ಹತ್ರ ಬಂದ್ಲು. ಬಂದಿದ ತಕ್ಷಣ ತಲೆಬಾಗ್ಲು ಅಂತ ಹೇಳಿದ್ರೆ ಬಾಗ್ಲೆದುರುಗಡೆ ಅವಳ ಗೆಳತಿಯನ್ನ ಕಾಣ್ತಾಳೆ. ಕಂಡಿದ ತಕ್ಷಣ ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಏಳವು, ಅಂಜಿ ಹೇಳಲೇ ಗೆಳತಿ, ಅಳುಕಿ ಹೇಳಲೇ ಗೆಳತಿ, ಅಳಬ್ಯಾಡ ಅಂಜಬ್ಯಾಡ ಗೆಳತಿ, ಅಳುಕ್ ಬ್ಯಾಡ ಗೆಳತಿ, ನಮ್ಮತ್ತೆ ನಮ್ಮವ ಕೆರೆಗೆ ಹಾರ ಕೊಡ್ತಾರಂತ, ಕೊಟ್ರೆ ಕೊಡಲೇಳು ಹಿಟ್ಟಾಂಗ ಇರಬೇಕು, ಸರ್ರನೆ ಹೋದಳು ಬರ್ರನೆ ಬಂದಳು. ಸೊ ಅವರ ಸ್ನೇಹಿತೆ ಸಿಗ್ತಾಳೆ. ಸಿಕ್ಕಿದ ತಕ್ಷಣ ಯಾಕೆ ಈ ತರ ಹಂಚ್ಕೊಂಡು ಹೇಳ್ತಾ ಇದೆಯಾ, ಯಾಕೆ ಈ ತರ ಅಳ್ಕೊಂಡು ಹೇಳ್ತಾ ಇದೆಯಾ, ಅದೇನು ವಿಷಯ ಹೇಳು ಅಂತ ಹೇಳಿ ಅವಳು ಕೇಳಿದ್ಮೇಲೆ, ಅಂಜಬೇಡ ಗೆಳತಿ, ಅಳಕ್ಬೇಡ, ಏನಿದೋ ವಿಷಯ ಅದನ್ನ ಹೇಳಿ ನೀನು ನನ್ನ ಹತ್ರ ಅಂತ ಹೇಳಿ ಅವಳು ಕೇಳ್ತಾಳೆ. ಅದಕ್ಕೆ ನಮ್ಮತ್ತೆ ನಮ್ಮ ಮಾವ ನಮ್ಮನ್ನ ಕೆರೆಗೆ ಹಾರವಾಗಿ ಕೊಡ್ತಾರಂತೆ ಅಂತ ಹೇಳಿದ ತಕ್ಷಣ ಅವರ ಸ್ನೇಹಿತೆ ಏನ್ ಹೇಳ್ತಾಳೆ, ಆಯ್ತು ಕೊಟ್ರೆ ಕೊಡ್ಲಿ, ಅವ್ರು ಹೆಂಗ್ ಹೇಳ್ತಾರೋ ಆ ಮಾತನ್ನ ನೀನ್ ಕೇಳ್ಕೊಂಡಿರು ಅಂತ ಹೇಳಿ ಸ್ನೇಹಿತನೂ ಕೂಡ ಹೇಳ್ತಾಳೆ. ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಅದೆಲ್ಲವನ್ನ ಕೇಳಿಸ್ಕೊಂಡು ಮತ್ತೆ ಅವಳು ತನ್ನ ಅತ್ತೆ ಮನೆ ಕಡೆಗೆ ಹೊರಟು ಬರ್ತಾಳೆ.
ಸರಿ, ಬಂದ್ಲು. ಬಂದ ಮೇಲೆ ಬ್ಯಾಳಿಯ ಹಸ ಮಾಡ್ತಾ ಬಿಟ್ಟಳು ಕಣ್ಣೀರ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಕಣ್ಣೀರು, ಬ್ಯಾಳಿಯಾಗಿನ ಹಳ್ಳು ಬಂದು ಕಣ್ಣಾಗಿರಚಿದವು ಮಾವ. ಸೊ ಮಾವ ಕೇಳ್ತಾನೆ. ಸೊ ಅಲ್ಲಿ ಬ್ಯಾಳೆಯನ್ನ ಹಸ ಮಾಡ್ತಾ ಅಂದ್ರೆ ಬೇಳೆಕಾಳುಗಳನ್ನ ಸಪರೇಟ್ ಮಾಡ್ತಾ ಇರ್ತಕ್ಕಂಥದ್ದು, ಅದೆಲ್ಲವನ್ನ ಮಾಡ್ತಾ ಅಂದ್ರೆ ಬೇಳೆ ದವಸ ಧಾನ್ಯಗಳನ್ನೆಲ್ಲವನ್ನ ಇದು ಮೂಟೆಗೆ ಹಾಕೋದು ಅಥವಾ ಮನೆಗೆ ತಗೊಂಬರೋದು, ಅದಕ್ಕೆಲ್ಲ ಅದ್ರೊಳಗಡೆ ಇರ್ತಕ್ಕಂಥ ಒಟ್ಟು ಅವೆಲ್ಲ ಬಿಡಿಸ್ತಾ ಇರ್ತಕ್ಕಂಥ ಸಂದರ್ಭ ಆ ಸಂದರ್ಭದಲ್ಲಿ ಅವಳು ಕೆಲಸವನ್ನು ಮಾಡ್ತಾ ಇರ್ತಾಳಲ್ವಾ. ಸೊ ಅವಾಗ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ. ಸೊ ಕಣ್ಣಲ್ಲಿ ನೀರು ಬರ್ತಾ ಇರೋದ್ರಿಂದ ಯಾಕವ್ವ ಭಾಗೀರಥಿ ಕಣ್ಣಲ್ಲಿ ನೀರು ನಿನಗೆ ಅಂತ ಹೇಳಿ ಕೇಳಿದಾಗ, ಈ ಬ್ಯಾಳೆಯಾಗಿನ ಹಳ್ಳು, ಆ ಬೇಳೆಕಾಳಿನ ಒಂದು ಹಳ್ಳಿತ್ತಲ್ಲ, ಅದು ಬಂದು ಕಣ್ಣು ಹೊಡಿತು, ಅದಕ್ಕೋಸ್ಕರ ಹಳ್ಳು ನೀರು ಬರ್ತಾ ಇದೆ ಮಾವ ಅಂತ ಹೇಳಿ ಸೊಸೆ ಹೇಳ್ತಾರೆ. ಅದಾದ್ಮೇಲೆ ಹಕ್ಕಿಯ ಹಸ ಮಾಡ್ತಾ ಹುಕ್ಕಾವು ಕಣ್ಣೀರು ಹೆಂದಿಲ್ಲದ ಭಾಗೀರಥಿ ಹಿಂದ್ಯಾಕ ಕಣ್ಣೀರು, ಅಕ್ಕಿಯಾಗಿನ ಹಳ್ಳೊಂದು ಕಣ್ಣಾಗ ಬಿತ್ತತ್ತಿ. ಸೊ ಅಕ್ಕಿನೂ ಕೂಡ ಹಸ ಮಾಡ್ತಾ ಅಂದ್ರೆ ಅಕ್ಕಿಯ ಅದರಲ್ಲಿರ್ತಕ್ಕಂಥ ಕಲ್ಲು ಮುಳ್ಳುಗಳೆಲ್ಲ ಸಪ್ರೇಟ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಥವಾ ಅದನ್ನ ಒಣಗಿಸ್ಬಿಟ್ಟು ಬಡಿತಾರಲ್ಲ, ಆ ಸಂದರ್ಭದಲ್ಲಿ ಏನಾಗತ್ತೆ, ಆ ಸಂದರ್ಭದಲ್ಲೂ ಕೂಡ ಏನಾಗತ್ತೆ, ಇವಳಿಗೆ ಕಣ್ಣಲ್ಲಿ ನೀರು ಅನ್ನೋದು ಬರ್ತಾ ಇರತ್ತೆ. ಬರ್ತಾ ಇರೋ ಟೈಮಲ್ಲಿ ಅವ್ರ ಅತ್ತೆ ಬಂದು ಕೇಳ್ತಾಳೆ, ಯಾಕವ್ವ ಕಣ್ಣಲ್ಲಿ ನೀರು ಅಂತ ಕೇಳಿ, ಇಲ್ಲ ಈ ತರ ಅಕ್ಕಿ ಹಸ ಮಾಡ್ತಾ ಇದ್ನಲ್ವಾ, ಅದು ಬಂದು ಒಂದು ಹರಳು ಬಿತ್ತು, ಅದಕ್ಕೋಸ್ಕರ ಕಣ್ಣಲ್ಲಿ ನೀರು ಬರ್ತಿದೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಉಕ್ಕಾವ ನೀರಾಗ ಹಕ್ಕಿಯ ಸುರಿವ್ಯಾರ ಹತ್ತು ಕೊಪ್ಪರಿಗೆ ನೀರು ಹುಕ್ಕಿ ಮಳ್ಳತಿತ್ತು. ಸೊ ಅದಾದ್ಮೇಲೆ ಅಡುಗೆಯನ್ನ ಮಾಡ್ತಾ ಇದ್ರು. ಅದಾದ್ಮೇಲೆ ಎಲ್ಲವೂ ಆದ್ಮೇಲೆ ಇವಾಗ ಅತ್ತಿ ಮಾವ ಮನೇಲಿರ್ತಕ್ಕಂತಹ ಸೊಸೆಯರನ್ನೆಲ್ಲರನ್ನು ಕೂಡ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಮುಂದಾಗ್ತಾ ಹೋಗ್ತಾರೆ. ಏನು, ನಿಂಗವ್ವ ಜಳಕ ಮಾಡ, ನೀಲವ್ವ ಜಳಕ ಮಾಡ, ನಿಂಗವ್ವ ನಾವಲ್ಲೆ, ನೀಲವ್ವ ನಾವಲ್ಲೆ, ಗಂಗವ್ವ ಜಳಕ ಮಾಡ, ಗೌರವ್ವ ಜಳಕ ಮಾಡ, ಗಂಗವ್ವ ನಾವಲ್ಲೆ, ಗೌರವ್ವ ನಾವಲ್ಲೆ, ಸಣ್ಣ ಸೊಸಿ ಭಾಗವ್ವ ನೀನಾರೇ ಜಳಕ ಮಾಡ. ಸೊ ಆಹಾರವಾಗಿ ಕೊಡಬೇಕು ಅಂತ ಹೇಳಿ ಮಾತುಕತೆ ಆಗಿದೆಯಲ್ಲ, ಸೊ ಅದಕ್ಕೆ ಎಲ್ಲಾ ಸೊಸೆ ಅಂದ್ರೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹೊರಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅಲ್ಲಿರ್ತಕ್ಕಂಥ ನಿಂಗವ್ವನಾಗ್ಲಿ, ಆಮೇಲೆ ನಿಂಗವ್ವ ಗಂಗವ್ವ ಯಾರು ಕೂಡ ಏನ್ ಮಾಡ್ತಾರೆ, ನಾವ್ಯಾರು, ನಾನು ಸ್ನಾನ ಮಾಡೋದಿಲ್ಲ, ನನಗೆ ಬೇಡ, ನಾನು ಮಾಡೋದಿಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಸಣ್ಣ ಸೊಸೆಯನ್ನ ಕರೆದ್ಬಿಟ್ಟು ನೀನಾದ್ರೂ ಸ್ನಾನ ಮಾಡ್ಕೊಳವ್ವ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಭಾಗೀರಥಿ ಜಳಕ ಅಂದ್ರೆ ಸ್ನಾನ ಮಾಡ್ಕೊಂಡು ಬರ್ತಾಳೆ. ಸೊ ಅದಾದ್ಮೇಲೆ ಏನ್ ಮಾಡ್ತಾಳೆ, ಗಂಗಾ ಪೂಜೆಯನ್ನು ಮಾಡ್ಬೇಕು ಅಂತ ಹೇಳಿ ಹೊರಟು ಬರ್ತಾರಲ್ವಾ, ಅವಾಗ ಜಳಕನ ಮಾಡ್ಯಾಳು ಬಂಗಾರ ಬುಟ್ಟಿ ತುಂಬ್ಯಾಳು, ಬಂಗಾರ ಬುಟ್ಟಿ ತುಂಬ್ಯಾಳು, ಸಿಂಗಾರ ಸಿಂಬಿ ಮಾಡ್ಯಾಳು, ಸಿಂಗಾರ ಸಿಂಬಿ ಮಾಡ್ಯಾಳು, ಮುಂದ ಮುಂದ ಹೊಂಟಾಳು. ಸೊ ಇಲ್ಲೇನಾಗ್ತಿದೆ, ಜಳಕ ಮಾಡಿದ ತಕ್ಷಣ ಬಂಗಾರ ಬುಟ್ಟಿ ಅಂದ್ರೆ ಒಂದು ಮಂಕ್ರಿ ಅಂತ ಹೇಳ್ತೀವಲ್ಲ, ಬುಟ್ಟಿ ಅಂತ ಹೇಳಿ ಕರಿತೀವಲ್ಲ, ಅದಕ್ಕೆ ದೇವರಿಗೆ ಬೇಕಾಗಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳನ್ನೆಲ್ಲ ತುಂಬಿಕೊಳ್ತಾಳೆ. ಅದಾದ್ಮೇಲೆ ಸಿಂಗಾರವಾಗಿರ್ತಕ್ಕಂಥ ಒಂದು ಸಿಂಬೆಯನ್ನು ಇಟ್ಕೊಂಡು ಅದರ ಮೇಲೆ ಆ ಬುಟ್ಟಿಯನ್ನು ಇಟ್ಕೊಂಡು ಎತ್ತಾಗೆ ಈ ಗಂಗಾ ಪೂಜೆ ಮಾಡಬೇಕು ಅಂತ ಹೇಳಿ ಹೊರಡ್ತಾರೆ. ಎಲ್ಲರೂ ಕೂಡ ಹೊರಟು ಹೊರಟು ಬರ್ತಾರೆ. ಆವಾಗ ಬರ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಮುಂದ ಮುಂದ ಭಾಗೀರಥಿ ಹಿಂದಿಂದ ಎಲ್ಲಾರು ಗಂಗಿ ಪೂಜೆ ಮಾಡ್ಯಾರ, ಬೇಲಪತ್ರಿ ಏರಿಸ್ಯಾರ, ಬೇಲಪತ್ರಿ ಏರಿಸ್ಯಾರ, ಈ ಬತ್ತಿ ಧರಿಸ್ಯಾರ, ಸೀರೆ ಕುಬುಸ ಏರಿಸ್ಯಾರ, ಹೂವಿನ ದಂಡಿ ಮುಡಿಸ್ಯಾರ, ಹೂವಿನ ದಂಡಿ ಮುಡಿಸ್ಯಾರ, ನೇವದಿ ಮಾಡ್ಯಾರ, ನೇವದಿ ಮಾಡ್ಯಾರ, ಎಲ್ಲರೂ ಉಂಡಾರು. ಸೊ ಇಲ್ಲೇನು ಅವಳು ಒತ್ಕೊಂಡು ಒತ್ಕೊಂಡು ಮುಂದೆ ಮುಂದಕ್ಕೆ ಬರ್ತಾ ಇದ್ದ ಹಾಗೆ ಎಲ್ಲರೂ ಕೂಡ ಅವಳು ಹಿಂದಿಂದ ಹಿಂದಿಂದ ಜನ ಬರೋದಕ್ಕೆ ಮುಂದಾದ್ರು. ಅದಾದ್ಮೇಲೆ ಗಂಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ನಿಂತ್ಕೊಂಡ್ರು. ಆ ಗಂಗೆ ಪೂಜೆ ಮಾಡಬೇಕಾದ ಸಂದರ್ಭದಲ್ಲಿ ಅದಕ್ಕೆ ಬಿಲ್ವ ಪತ್ರೆಯನ್ನು ಹಾಕಿದ್ದಾರೆ. ಅದಾದ್ಮೇಲೆ ಅದಕ್ಕೆ ವಿಭೂತಿಯನ್ನು ಧರಿಸ್ಕೊಂಡಿದ್ದಾರೆ. ಆಮೇಲೆ ಇವರೆಲ್ಲ ಸೀರೆ ಕುಬ್ಬಸವನ್ನು ಉಡ್ಸಿದ್ದಾರೆ. ಆಮೇಲೆ ಹೂವಿನ ದಂಡಿ ಅದಕ್ಕೆಲ್ಲ ಹೂವನ್ನು ಮುಡ್ಸಿದ್ದಾರೆ. ಅದೆಲ್ಲ ಆದ್ಮೇಲೆ ಆ ದೇವ್ರಿಗೆ ಏನ್ ಮಾಡಿದ್ರೆ ನೈವೇದ್ಯವನ್ನು ಕೂಡ ಇಟ್ಟಿದ್ದಾರೆ. ನೈವೇದ್ಯ ಎಲ್ಲ ಆದ್ಮೇಲೆ ಅಲ್ಲಿರ್ತಕ್ಕಂಥ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಏನ್ ಮಾಡಿದ್ದಾರೆ, ಊಟವನ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ಮಾಡಿದ್ದಾಯ್ತು. ಎಲ್ಲಾರು ಉಂಡಾರು, ಉಳಿದದ್ದು ತುಂಬ್ಯಾರು, ಉಳಿದದ್ದು ತುಂಬ್ಯಾರು, ಬಂಗಾರ ಬುಟ್ಟಿ ಹೊತ್ತಾರು, ಬುಟ್ಟಿ ಹೊತ್ತು ನಡೆದಾರು, ಬಂಗಾರ ಬಟ್ಲ ಮರೆತರು. ಸರಿ ಆಯ್ತು. ಇದೆಲ್ಲ ಆದ್ಮೇಲೆ ಊಟ ಎಲ್ಲ ಆಯ್ತು. ಊಟ ಎಲ್ಲ ಆದ್ಮೇಲೆ ತಂದಿರ್ತಕ್ಕಂಥ ಬುಟ್ಟಿ ಅದೆಲ್ಲವನ್ನ ತಂದಿದ್ರಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನ ಅದನ್ನೆಲ್ಲವನ್ನ ತುಂಬಿಕೊಂಡ್ರು. ಆದ್ರೆ ಒಂದು ಬಂಗಾರ ಬಟ್ಲವನ್ನ ಮರೆತು ಬಿಟ್ಟು ಬಂದಿದ್ದಾರೆ ಇವಾಗ. ಸೊ ಅದನ್ನ ತರಬೇಕು ಅಂತ ಹೇಳಿ ಇವಾಗ ಎಲ್ಲರಿಗೂ ಕೂಡ ಹೇಳೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಅವಾಗ ಹೇಳಿದಾಗ, ಗಂಗವ್ವ ನೀ ಹೋಗ, ಗೌರವ್ವ ನೀ ಹೋಗ, ಗಂಗವ್ವ ನಾವಲ್ಲೆ, ಗೌರವ್ವ ನಾವಲ್ಲೆ, ನಿಂಗವ್ವ ನೀ ಹೋಗ, ನೀಲವ್ವ ನೀ ಹೋಗ, ನಿಂಗವ್ವ ನಾವಲ್ಲೆ, ನೀಲವ್ವ ನಾವಲ್ಲೆ. ಸೊ ಅಲ್ಲಿರ್ತಕ್ಕಂಥ ಮೂರು ಜನ ಸೊಸೆಯರು ಅದನ್ನ ಹೋಗಿ ತಗೊಂಬನ್ನಿ ಅಂತ ಹೇಳಿದ್ರೆ, ನಾ ಹೋಗೋದಿಲ್ಲ, ನಾ ಹೋಗೋದಿಲ್ಲ, ನಾ ಹೋಗೋದಿಲ್ಲ, ನಾ ಹೋಗೋದಿಲ್ಲ ಅಂತಾನೆ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಕೊನೆ ಸೊಸೆ ಇದ್ದಾಳಲ್ಲ, ಸಣ್ಣ ಸೊಸಿ ಭಾಗೀರಥಿ ನೀ ತರ ಹೋಗವ್ವ, ಸಣ್ಣ ಸೊಸಿ ಭಾಗೀರಥಿ ಬಿರಿ ಬಿರಿ ನಡೆದಾಳು, ಬಿರಿ ಬಿರಿ ಹೋದಾಳ, ಬಂಗಾರ ಬಟ್ಲ ತಗೊಂಡಾಳು. ಸೊ ಆ ಕೆರೆ ಹತ್ರಕ್ಕೆ ಹೋಗ್ತಾಳೆ. ಕೆರೆಯಲ್ಲಿ ಒಂದೊಂದೇ ಸ್ಟೆಪ್ಸು ಹಿಂಗಿರುತ್ತಲ್ವಾ, ಸೊ ಈ ತರ ಸ್ಟೆಪ್ಸ್ ಹತ್ರ ಇಲ್ಲೆಲ್ಲೋ ಅದು ಬಂಗಾರದ ಬಟ್ಲನ ಮರ್ತು ಬಂದ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ನೀರಿರ್ಬೇಕಿತ್ತಲ್ವಾ, ಸೊ ಇವಾಗ ನೀರಿಲ್ಲ ಅಲ್ಲಿ. ಆ ತಕ್ಷಣಕ್ಕೆ ಹೋಗಿ ಬಂಗಾರ ಬಟ್ಲನ್ನ ಇಲ್ಲಿಗೆ ಬಂದ್ಬಿಟ್ಟು ಅವಳು ಏನ್ ಮಾಡಿಳೆ, ತೆಗೆದು ಕೈಯಲ್ಲಿ ಇಟ್ಕೊಂಡ್ಲು. ಇಟ್ಕೊಂಡ್ಮೇಲೆ ಇಲ್ಲಿಂದ ಒಂದೊಂದೇ ಮೆಟ್ಲು ಹತ್ಕೊಂಡಾಗ ಒಂದು ಮೆಟ್ಲು ಹತ್ತುತ್ತಾಳೆ, ಅವಳ ಪಾದದವರೆಗೂ ನೀರು ಬರುತ್ತೆ. ಎರಡನೇ ಮೆಟ್ಟತ್ತದ ಮೆಟ್ಲು ಹತ್ಕೋತಾಳೆ, ಆವಾಗ ಅವಳ ಪಾದ ಅನ್ನೋದು ಪೂರ್ತಿ ಮುಳುಗೋಗ್ಬಿಡುತ್ತೆ. ಮೂರನೇ ಮೆಟ್ಲಿಗೆ ಬರ್ತಾಳೆ, ಮೊಣಕಾಲ್ವರೆಗೂ ಕಾಲು ಮುಳುಗ್ತದೆ. ಅದಾದ್ಮೇಲೆ ನಾಲ್ಕನೇ ಮೆಟ್ಲು ಹತ್ತುತ್ತಾಳೆ, ಆ ನಾಲ್ಕನೇ ಮೆಟ್ಲು ಹತ್ತದ್ಮೇಲೆ ಅರ್ಧಕ್ಕೆ ಬಂದ್ಬಿಡುತ್ತೆ. ಅದಾದ್ಮೇಲೆ ಐದನೇ ಮೆಟ್ಲಿಗೆ ಬರ್ತಾಳೆ. ಐದನೇ ಮೆಟ್ಲು ಬರೋ ಅಷ್ಟೊತ್ತಿಗೆ ನೀರು ಪೂರ್ತಿ ಅವಳನ್ನ ಆವರಿಸ್ಕೊಂಡ್ಬಿಡುತ್ತೆ. ಆವರಿಸ್ಕೊಂಡ್ರ ಮೇಲೆ ಅವಳು ಆ ನೀರಲ್ಲಿ ಮುಳುಗ್ತಾಳೆ. ಸಣ್ಣ ಸೊಸಿ ಈ ಕೆರೆಗೆ ಹಾರವಾಗ್ತಾಳೆ, ತನ್ನ ಜೀವವನ್ನ ಈ ಕೆರೆಗೋಸ್ಕರ ಕೊಡ್ತಾಳೆ. ಅಂದ್ರೆ ಒಂದೊಂದೇ ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಾಗೆ ತನ್ನನ್ನ ಜೀವವನ್ನ ನೀರು ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದೆ ಅನ್ನೋ ಒಂದು ಅರ್ಥದಲ್ಲಿ ನಾವು ಇದನ್ನ ನೋಡ್ಬೋದು. ನೆಕ್ಸ್ಟ್.